ನಾವೇ ನಮ್ಮ ಮನೆಗಾಗಿ ಹೋರಾಟ ಮಾಡ್ತಾ ಇದ್ದೀವ? ಕನ್ನಡದ ನೆಲ ಜಲ, ನಮ್ಮ ಭಾಷೆ, ನಮ್ಮ ಜನರ ಬದುಕು ಅಂತ ಹೇಳಿ ನಾಡಿನ ಮಕ್ಕಳ ಭವಿಷ್ಯಕ್ಕೋಸ್ಕರ, ನಾಡಿನ ಇತಿಹಾಸಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ.
ರಾಜ್ಯದ ವಿವಿಧೆಡೆ ಹೋರಾಟ ಅತಿರೇಕ. ಬೆಳಗಾವಿ, ದಾವಣಗೆರೆ, ಚಿತ್ರದುರ್ಗ, ಹುಬ್ಬಳ್ಳಿ, ಮೈಸೂರು ಸೇರಿದಂತೆ ರಾಜ್ಯದ ವಿವಿಧ ಭಾಗಗಳ ಕರವೇ ಕಾರ್ಯಕರ್ತರು ಆಂಗ್ಲ ನಾಮಫಲಕ ತೆರವು ಹೋರಾಟದಲ್ಲಿ ಪಾಲ್ಗೊಂಡಿದ್ದಾರೆ. ಪ್ರತಿಭಟನೆ ಮಿತಿ ಮೀರಿರೋ ಕಾರಣ ಇದಾಗಲೇ ಹಲವಾರು ಪ್ರತಿಭಟನಾಕಾರರನ್ನ ಬಂಧಿಸಲಾಗಿದೆ. ಈ ಕುರಿತು ಪ್ರತಿಕ್ರಿಯೆ ನೀಡಿದ ಸರ್ಕಾರ, ಸಾರ್ವಜನಿಕ ಆಸ್ತಿಯನ್ನ ಹಾಳು ಮಾಡ್ತಿರೋದು ಸರಿಯಿಲ್ಲ, ಅದಕ್ಕೆ ತಕ್ಕ ಪ್ರತಿಫಲ ಆಗಿದೆ ಅಂತಿದೆ. ನಿಮ್ಮನ್ನ ಕನ್ನಡ ರಾಮಯ್ಯ ಅಂತಾರಲ್ಲ, ಇದೇನಾ ನಿಮ್ಮ ಕನ್ನಡದ ಬದ್ಧತೆ? ಕನ್ನಡ ಪರ ಹೋರಾಟ ಮಾಡೋರ್ಗೆ ಕೊಡೋ ಮರ್ಯಾದೆ ಇದೇನಾ? ನಾರಾಯಣಗೌಡರು ಸೇರಿದಂತೆ ಸಾಕಷ್ಟು ಕರವೇ ಹೋರಾಟಗಾರರನ್ನ ಬಂಧಿಸಿದ್ದಾರೆ. ಕೂಡಲೇ ನಮ್ಮ ಕನ್ನಡ ಪರ ಹೋರಾಟಗಾರರನ್ನ ಬಿಡುಗಡೆ ಮಾಡಿ ಅಂತ ಹೋರಾಟಗಾರರು ಆಗ್ರಹ ಮಾಡ್ತಿದ್ದಾರೆ.